ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ದೇವಿಸ್ ಕಿಚನ್ಗೆ ಆತ್ಮೀಯವಾದಂಥ ಸ್ವಾಗತ. ಈ ಸಂಜೆ ಯಾಕಾಗಿದೆ ಅಂತ ನಾವೇನಾದರೂ ಅಂದರೆ ಖಂಡಿತ ಪ್ರತಿ ಸಂಜೆ ಆಗುತ್ತೆ ಕಣ್ರಿ. ಸಂಜೆ ಆದಮೇಲೆ ಟೀ ಕುಡಿಬೇಕು ಇಲ್ಲ ಕಾಫಿ ಕುಡಿಬೇಕು. ಪ್ರತಿದಿನ ಟೀ ಕಾಫಿ ಕುಡ್ದೇ ಕುಡ್ತೀವಿ, ಆದರೆ ಒಂದೆರಡು ದಿನ ಆದರೂ ಚೇಂಜಸ್ ಬೇಕಲ್ವಾ? ಬರೀ ಕಾಫಿ ಟೀ ಕುಡಿದ್ರೆ ಆಯಿತಾ? ಅದ್ರ ಜೊತೆಗೆ ಏನಾದರೂ ಇದ್ದರೆ ಚೆನ್ನಾಗಿ ಅನ್ಸಲ್ವಾ? ಖಂಡಿತ ಅನಿಸೇ ಅನಿಸುತ್ತೆ. ಯಾವಾಗಾದರೂ ಒಂದು ಸತಿ ನಾವು ಖಂಡಿತವಾಗೂ ಏನಾದರೂ ತಿಂಡಿ ತಿಂತ ನಾವು ಕಾಫಿ ಟೀ ಕುಡಿದ್ರೆ ಅದರ ಸೊಗಸೇ ಸೊಗಸು. ಅದಕ್ಕೋಸ್ಕರ ಬನ್ನಿ ಮಾಡೋಣ ಬಾಳೆಕಾಯಿ ಬಜ್ಜಿ. ಬಿಸಿ ಬಿಸಿ ಬಾಳೆಕಾಯಿ ಬಜ್ಜಿ ಮಾಡಿಕೊಂಡು ಒಂದು ಲೋಟ ಕಾಫಿನೋ ಟೀನೋ ತೊಗೊಂಡು ಕುಡಿತಾ ಇದ್ದರೆ ಮಸ್ತ್ ಮಜಾ ಇರುತ್ತೆ. ಸೊ ಈಗ ನಾನು ನಿಮಗೆ ಹೇಳ್ಕೊಡ್ತಿದ್ದೀನಿ ಬಾಳೆಕಾಯಿ ಬಜ್ಜಿ ಮಾಡೋದು ಹೇಗೆ ಅಂತ. ಸೊ ಬಜ್ಜಿ ಮಾಡುವಾಗ ಸಾಮಾನ್ಯವಾಗಿ ಅಚ್ಚ ಖಾರದ ಪುಡಿಯನ್ನು ಉಪಯೋಗಿಸಿ ಅದ್ರ ಖಾರ ಹಾಕಿ ಬಜ್ಜಿಯನ್ನು ಮಾಡ್ತಾರೆ. ಅದು ಸಾಮಾನ್ಯವಾಗಿ ಫಾಲೋ ಮಾಡೋವಂಥ ಮೆಥಡು. ಆದರೆ ನಾನು ತೋರಿಸ್ತಾ ಇರೋದು ಸ್ವಲ್ಪ ಡಿಫ್ರೆಂಟ್ ಆಗಿದೆ. ಸೊ ಖಾರ ಬೇರೆ ಹಾಕ್ತೀವಿ ನಾವು. ಹಸಿ ಮೆಣಸಿನಕಾಯಿನ ಖಾರ ಹಾಕಿ ಅದ್ರ ಜೊತೆಗೆ ಸ್ವಲ್ಪ ಬೇರೆ ಬೇರೆ ಇಂಗ್ರೀಡಿಯೆಂಟ್ಸ್ ಹಾಕ್ತೀನಿ. ಸೊ ಯಾಕೆ ಅಂತಂದರೆ ಇದೊಂಥರ ಡಿಫ್ರೆಂಟ್ ರುಚಿ ಕೊಡುತ್ತೆ ಮತ್ತು ಬಜ್ಜಿ ಟೇಸ್ಟ್ನ ಸ್ವಲ್ಪ ಜಾಸ್ತಿ ಮಾಡುತ್ತೆ ಅಂತ ಹೇಳ್ಬೋದು. ಸೊ ಅಂಥ ಒಂದು ಬಜ್ಜಿ ಮಾಡೋಣ ಅಂತ ಹೇಳ್ತಾ ಬನ್ನಿ, ಇವತ್ತಿನ ಈ ಬಜ್ಜಿ ಮಾಡೋದಕ್ಕೆ ನಿಮಗೆ ಬೇಕಾಗುವಂಥ ಸಾಮಗ್ರಿಗಳು ಏನೇನು ಅಂತ ಪಟ ಪಟ್ ಪಟ ಅಂತ ಹೇಳ್ತಾ ಹೋಗ್ತೀನಿ. ಇವೆಲ್ಲ ರೆಡಿ ಮಾಡ್ಕೊಳ್ಳಿ, ಪಟ್ ಅಂತ ಬಜ್ಜಿ ಮಾಡೋಣ. ಬೇಕಾಗುವಂಥ ಸಾಮಗ್ರಿಗಳು: ಬಾಳೆಕಾಯಿ 2, ಅದಾದ ನಂತರದಲ್ಲಿ ನಿಮಗೆ ಕಡಲೆ ಹಿಟ್ಟು ಬೇಕಾಗತ್ತೆ. ಅದು ನಿಮಗೆ ಅರ್ಧ ಕೆ ಜಿಯಷ್ಟು ತೊಗೊಳ್ಳಿ ಬೇಕಾಗತ್ತೆ ಹಿಟ್ಟು. ಅದಾದ ನಂತರ 1 ಅಥವಾ 1.5 ಚಮಚದಷ್ಟು ನೀವು ಅಕ್ಕಿ ಹಿಟ್ಟನ್ನು ತೊಗೋಬೇಕು. ನಂತರದಲ್ಲಿ ಜೀರಿಗೆ 1 ಚಮಚ, ಹಸಿ ಮೆಣಸಿನ್ಕಾಯಿ ನಿಮಗೆ ಖಾರ ಎಷ್ಟು ಬೇಕೋ ಅಷ್ಟು ಖಾರಕ್ಕೆ. ಅದಾದ ನಂತರ ಅರಿಶಿಣದ ಪುಡಿ ಬೇಕಾಗತ್ತೆ, ಅದು ಒಂದು ಚಿಟಿಕೆ ಆದರೆ ಸಾಕಾಗತ್ತೆ. ನಂತರದಲ್ಲಿ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪನ್ನು ನೀವು ಹಾಕೋಬೇಕಾಗತ್ತೆ. ಅದಾದಮೇಲೆ ಎಣ್ಣೆ ಕೂಡ ಅಷ್ಟೇ, ಒಂದಷ್ಟು ಅರ್ಧ ಕೆ ಜಿಯಷ್ಟು ಎಣ್ಣೆ ಬೇಕಾಗತ್ತೆ. ಮೊದಲಿಗೆ ಏನು ಮಾಡೋಣ ಅಂದರೆ ಮಿಕ್ಸಿ ಜಾರ್ಗೆ 1 ಸ್ಪೂನ್ ಜೀರಿಗೆ ಮತ್ತು ಈ ಹಸಿ ಮೆಣಸಿನ್ಕಾಯಿ, ಬೇಕಾದರೆ ನೀವು ಒಂಚೂರು ಹಿಂಗನ್ನು ಕೂಡ ಹಾಕ್ಕೊಳ್ಳಿ, ಹಾಗೆ ಅದು ರುಚಿಯನ್ನು ಹೆಚ್ಚಿಸುತ್ತೆ. ಸೊ ಬೇಕಾದರೆ ಹಾಕ್ಕೊಳ್ಳಿ. ಈಗ ನೀವು ಪೌಡ್ರ್ ಥರ ಮಾಡ್ಕೊಳ್ಳಿ, ನೀರು ಹಾಕಬೇಡಿ. ಹಾಗೆ ನೀವು ಮೆಣಸಿನ್ಕಾಯನ್ನು ನುಣ್ಣಗೆ ರುಬ್ಕೊಳ್ಳಿ. ಸೊ ಖಾರ ರೆಡಿಯಾಗಿದೆ. ಈಗ ನಾವು ಹಿಟ್ಟು ಕಲಿಸ್ಕೊಳ್ಳೋಣ. ಹಿಟ್ಟನ್ನು ನಾವು ಒಂದು ಸ್ವಲ್ಪ ಅಗಲದ ಪಾತ್ರೆಯಲ್ಲಿ ಹಾಕ್ಕೊಂಡು ಅದನ್ನು ನಾವು, ನಾನು ನಿಮ್ಗೆ ಆವಾಗಲೇ ಹೇಳಿದೆ, ಅರ್ಧ ಕೆ ಜಿಯಷ್ಟು ನಿಮಗೆ ಹಿಟ್ಟು ಬೇಕಾಗತ್ತೆ. ಆ ಹಿಟ್ಟಿಗೆ ನೀವು 1ರಿಂದ 1.5 ಚಮಚದಷ್ಟು ಅಕ್ಕಿ ಹಿಟ್ಟನ್ನು ಹಾಕಿ, ಯಾಕಂದರೆ ಅಕ್ಕಿ ಹಿಟ್ಟನ್ನು ಹಾಕಿದ್ರೆ ಸ್ವಲ್ಪ ಕ್ರಿಸ್ಪಾಗಿ ಬರುತ್ತೆ, ಚೆನ್ನಾಗಿರುತ್ತೆ, ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ, ಕ್ರಿಸ್ಪಾಗಿ ಕೂಡ ಬರುತ್ತೆ. ಅದಕ್ಕೋಸ್ಕರ ಅಕ್ಕಿ ಹಿಟ್ಟನ್ನು ಹಾಕ್ತೀವಿ. ನಂತರ ನೋಡಿ, ಒಂದು ಚಿಟಿಕೆ ಸೋಡಾ, ತುಂಬ ಕಡಿಮೆ ಸೋಡಾ ಹಾಕಿ, ಸೋಡಾ ಹಾಕಿದ್ರೆ ಇನ್ನೊಂದು ಸ್ವಲ್ಪ ಚೆನ್ನಾಗಿ ಬರುತ್ತೆ ಅಂತ.
ಅದಕ್ಕೀಗ ನೀವು ರುಬ್ಬಿದ ಖಾರವನ್ನು ಹಾಕ್ಕೊಳ್ಳಿ. ಖಾರ ನೋಡ್ಕೊಂಡು ನೋಡ್ಕೊಂಡು ಹಾಕ್ಕೊಳ್ಳಿ. ಒಂದ್ಸತಿ ಜಾಸ್ತಿ ಆಗ್ಬೋದು, ಕಡಿಮೆ ಆಗ್ಬೋದು. ನೀವೆಷ್ಟು ಖಾರ ತಿಂತೀರ ಅನ್ನೋದ್ರ ಮೇಲೆ ಅದನ್ನ ಹಾಕ್ಕೊಂಡು ಬೆರೆಸ್ಕೋಬೋದು. ಈ ಖಾರ ಹಾಕಿದ ನಂತರ ನೀವು ಇದೇ ಮಿಶ್ರಣಕ್ಕೆ ನಾವೇನೇನು ಹಾಕೋಬೇಕು ಎಲ್ಲ ಹಾಕ್ಕೊಂಡು ಬಿಡಬೇಕು. ಈಗ ನಾವೇನು ಮಾಡೋಣ, ಉಪ್ಪು ನಮ್ಮ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕ್ಕೊಳ್ಳೋಣ. ಉಪ್ಪು ಹಾಕಿದ ನಂತರ ಈಗ ಮತ್ತೆ ನಮಗೆ ಇನ್ನು ಏನು ಇಂಗ್ರೀಡಿಯೆಂಟ್ಸ್ ಉಳಿಯುತ್ತೆ ಅಂತಂದರೆ, ಇದೊಂದು ಕಲರ್ ಬರಬೇಕು. ಬಜ್ಜಿ ಒಂದು ಕಲರ್ ಇದ್ದರೆ ಚೆನ್ನಾಗಿರುತ್ತೆ. ಅಚ್ಚ ಖಾರದ ಪುಡಿ ಹಾಕಿದ್ರೆ ಕೆಂಪು ಬಂದುಬಿಡುತ್ತೆ, ಇಲ್ಲ ಅಲ್ವಾ, ಹಾಕ್ತಲ್ಲ. ಅದಕ್ಕೋಸ್ಕರ ನೀವು ಒಂದು ಸಣ್ಣ ಚಮಚೆಯಷ್ಟು ಅರಿಶಿಣವನ್ನು ಹಾಕಿ, ಅರಿಶಿಣ ಹಾಕಿ ನೀವು ಈಗ ಕಲಿಸ್ಲಿಕ್ಕೆ ಶುರು ಮಾಡಿ. ಮೊದಲಿಗೆ ಸ್ವಲ್ಪ ನೀರನ್ನು ಹಾಕ್ಕೊಂಡು ನೀವು ಹಿಟ್ಟನ್ನು ಕಲಿಸ್ತಾ ಹೋಗಿ. ಮೊದಲೇ ನೀರನ್ನು ಹಾಕ್ಕೋಬೇಡಿ, ಯಾಕೆಂದರೆ ನಿಮಗೆ ನೀರಾಗ್ಬಿಟ್ರೆ ಹಿಟ್ಟು ಗೊತ್ತಾಗಲ್ಲ. ಸ್ವಲ್ಪ ಸ್ವಲ್ಪ ಕಲಿಸ್ತಾ ಹೋಗಿ. ಚಮಚನಾದರೂ ಬಳಸಿ ಅಥವಾ ಕೈಯಲ್ಲಾದರೂ ಕಲಸಿ. ಹದ ಬರಬೇಕು, ನೀರಾಗ್ಬಿಟ್ರೆ ಚೆನ್ನಾಗಿರಲ್ಲ. ಹಾಗಾಗಿ ನೋಡಿಕೊಂಡು ನೀವು ಕಲಿಸ್ತಾ ಹೋಗಿ. ಸ್ವಲ್ಪ ಗಟ್ಟಿಯಾಗೆ ಕಲಿಸ್ಬೇಕು. ದೋಸೆ ಹಿಟ್ಟಿನ ಹದಕ್ಕೆ ಇದೊಂದು ಕನ್ಸಿಸ್ಟೆನ್ಸಿ ಇರಬೇಕು. ಅದಕ್ಕೋಸ್ಕರ ನೀವು ನೋಡ್ಕೊಂಡು ನೀರು ಹಾಕಿ ಕಲಿಸ್ತಾ ಹೋಗಿ. ಸೊ ಚೆನ್ನಾಗಿ ಅದು ಹೊಂದ್ಕೋಬೇಕು, ಗಂಟುಗಳಾಗಬಾರ್ದು. ಯಾವುದೇ ಪದಾರ್ಥ, ಹಿಟ್ಟಿನ ಪದಾರ್ಥ ಗಂಟಾದರೆ ಅದು ನೀವು ಕರೆದಾಗೂ ಹಾಗೆ ಇರುತ್ತೆ, ಬಾಯಿಗೂ ಹಾಗೆ ಸಿಗತ್ತೆ, ಅದೊಂಥರ ಹಿಂಸೆ ಆಗುತ್ತೆ. ಹಾಗಾಗಿ ಚೆನ್ನಾಗಿ ನೀವು ಕಲಿಸ್ತಾ ಹೋಗಬೇಕು. ನಾನು ಯಾವಾಗಲೂ ಅಡ್ವೈಸ್ ಮಾಡೋದೇನಂತಂದರೆ, ನೀವು ಕೈಯಲ್ಲಿ ಕಲಸಿ ಚೆನ್ನಾಗಿ ಆಗುತ್ತೆ. ನೋಡಿ, ಹೀಗಾದ್ಮೇಲೆ ಮಿಶ್ರಣ ಹೇಗಿರಬೇಕು ಅಂತಂದರೆ, ನೋಡಿ ದೋಸೆ ಹಿಟ್ಟಿನ ಹದಕ್ಕೆ ಈ ರೀತಿ ಚೆನ್ನಾಗಿ ಹೊಂದ್ಕೊಂಡಿರ್ಬೇಕು. ಈ ರೀತಿ ಆದಾಗ ನಿಮಗೆ ಒಳ್ಳೆ ಕನ್ಸಿಸ್ಟೆನ್ಸಿ ಕೊಡುತ್ತೆ. ಹೀಗಿದ್ರೆ ಬಜ್ಜಿ ಕೂಡ ಚೆನ್ನಾಗಿ ಬರುತ್ತೆ. ಸೊ ಈಗ ನಮಗೆ ಬಜ್ಜಿ ಹಿಟ್ಟು ಚೆನ್ನಾಗಿ ರೆಡಿಯಾಗಿದೆ. ಅದನ್ನು ಪಕ್ಕಕ್ಕಿಡಿ. ಇನ್ನೊಂದು ವಿಷಯ ನೆನ್ಪಿಡ್ಬೇಕು ನೀವು, ಈ ಹಿಟ್ಟನ್ನು ತುಂಬ ಹೊತ್ತು ನೆನೆಯೋಕ್ಕೆ ಬಿಡಬಾರ್ದು. ನೀವು ತುಂಬ ಹೊತ್ತು ನೆನೆಯೋಕ್ಕೆ ಏನಾದರೂ ಬಿಟ್ಟರೆ ಈ ಹಿಟ್ಟೇನಾಗುತ್ತದೆ, ನೀವು ಬಜ್ಜಿ ಮಾಡಿದಾಗ ಅದು ತುಂಬ ಎಣ್ಣೆ ಕುಡಿಯುತ್ತೆ. ಹಾಗಾಗಿ 5-10 ನಿಮಿಷಕ್ಕೆ ಮುಂಚೆ ಹಿಟ್ಟು ಕಲಿಸ್ಕೊಂಡು ರೆಡಿ ಮಾಡ್ಕೊಳ್ಳಿ. ಈಗ ಬನ್ನಿ ನಾವು ಬಾಳೆಕಾಯನ್ನು ಹಚ್ಕೊಳ್ಳೋಣ. ಸಿಪ್ಪೆನ ನೀವು ಒಂದು ಲೇಯರ್ ಪೂರ್ತಿ ತೆಕ್ಕೋಬೇಕು. ಆಲ್ಮೋಸ್ಟ್ ಈ ಗ್ರೀನ್ ಕಲರ್ ಏನಿದೆ ಅದರದ್ದು ಅದು ಗಟ್ಟಿಯಾಗಂಥ ಭಾಗ ಎಲ್ಲ ಹೋಗಬೇಕು, ಸ್ವಲ್ಪ ಬಿಳಿ ಭಾಗ ಕಾಣೋ ಥರದಲ್ಲಿರಬೇಕು. ಅಲ್ಲಿವರೆಗೂ ನೀವು ಸಿಪ್ಪೆ ತೆಕ್ಕೊಳ್ಳಿ, ಇಲ್ಲಾಂದರೆ ಅದೊಂಥರ ಚೆನ್ನಾಗಿ ಅನ್ಸಲ್ಲ, ಬಾಯಿಗೆ ಸಿಕ್ಕರೆ ಒಂಥರ ಅನ್ಸುತ್ತೆ, ನಾರ್ ನಾರ್ ಇರುತ್ತೆ. ಸೊ ಅದನ್ನು ತೆಕ್ಕೊಂಡ ನಂತರ ನೀವು ಗುಂಡು ಗುಂಡಿಗೆ ಹಚ್ಚಿ ಮಾಡೋರು ಇದ್ದಾರೆ. ಅದಕ್ಕಿಂತ ನಿಮಗೆ ಅಂಗಡಿಲಿ ಸಿಗೋ ಥರ ಬಜ್ಜಿ ಮಾಡಬೇಕಂದ್ರೆ ಈ ರೀತಿ ಒಂದು ಬಾಳೆಕಾಯಿನ ಎರಡೇ ಹೋಲ್ ಮಾಡಿ ಅದನ್ನು ನೀವು ಮಧ್ಯದಲ್ಲಿ ತೆಳ್ಳಗೆ ಹಚ್ತಾ ಹೋಗಿ, ದಪ್ಪಕ್ಕೆ ಹಚ್ಚಬೇಡಿ. ಈ ರೀತಿ ಸ್ಲೈಸ್ ಮಾಡಿದಾಗ ನೀವು ತೆಳ್ಳಗೆ ಇರಬೇಕು. ಸ್ಲೈಸರ್ ಸಿಗತ್ತೆ, ನೀವು ಅದನ್ನು ಉಪಯೋಗಿಸಿದ್ರೆ ತುಂಬ ಚೆನ್ನಾಗಿರುತ್ತೆ. ಇಲ್ಲ ಹಾಗೆ ನಾವು ಚಾಕುನಲ್ಲಿ ಕೂಡ ಕಟ್ ಮಾಡ್ಬೋದು. ಕಟ್ ಮಾಡಿದ ಬಾಳೆಕಾಯಿ ಯಾವತ್ತು ಕಟ್ ಮಾಡಿದ ನಂತರ ತಕ್ಷಣ ನೀರಿಗೆ ಹಾಕಿ, ಇಲ್ಲಾಂದರೆ ಕಪ್ಪಾಗ್ಬಿಡುತ್ತೆ. ಸೊ ನೀರಲ್ಲಿ ಹಾಕಿಟ್ಕೊಳ್ಳಿ. ಈಗ ನಾವೇನು ಮಾಡೋಣ, ಬಜ್ಜಿ ಮಾಡೋದಕ್ಕೆ ಶುರು ಮಾಡೋಣ. ಅದಕ್ಕೆ ಮುಖ್ಯವಾಗಿ ಬೇಕಾಗಿರೋದು ಏನಪ್ಪ ಅಂತಂದರೆ ಎಣ್ಣೆಯನ್ನು ನಾವೀಗ ಕಾಯೋದಕ್ಕೆ ಇಡಬೇಕು. ಅರ್ಧ ಕೆ ಜಿಯಷ್ಟು ಎಣ್ಣೆ ಬೇಕಾಗತ್ತೆ ಖಂಡಿತವಾಗೂ. ಬಾಣಲೆ ತುಂಬ ಎಣ್ಣೆ ಇದ್ರೇ ಬಜ್ಜಿ ಚೆನ್ನಾಗಿ ಬೇಯೋದು, ಕಡಿಮೆ ಹಾಕಿದ್ರೆ ಬೇಯಲ್ಲ. ಸೊ ಸ್ಟವ್ ಹತ್ತಿಸಿ ನಾವು ಅರ್ಧ ಕೆ ಜಿಯಷ್ಟು ಎಣ್ಣೆಯನ್ನು ಹಾಕೋಣ. ಎಣ್ಣೆ ಹಾಕಿ ಚೆನ್ನಾಗಿ ಕಾಯಲಿಕ್ಕೆ ಬಿಡಬೇಕು.
ಅರ್ಜೆಂಟಾಗಿ ಮಾಡೋಕ್ಕೆ ಹೋಗಬೇಡಿ, ಕಾಯಿಲಿ ಚೆನ್ನಾಗಿ, ಎಣ್ಣೆ ಚೆನ್ನಾಗಿ ಕಾದ ನಂತರ ಹೀಗೆ ಶಾಖ ಬರುತ್ತೆ ನೋಡ್ಬೇಕು ನೀವು. ಶಾಖ ಬಂತು ಅಂದರೆ ಆಗಿದೆ ಅಂತ. ಈಗ ಒಂದೊಂದನ್ನೇ ಹಾಕ್ತಾ ಹೋಗಿ. ಹಾಕುವಾಗ ಸ್ವಲ್ಪ ಹುಷಾರು, ರಭಸವಾಗಿ ಹಾಕೋದು, ಮೇಲಿದ್ದು ತಪ್ಪಕ್ಕಂತ ಬಿಡೋದು ಅವೆಲ್ಲ ಮಾಡಬಾರ್ದು. ನಿಧಾನಕ್ಕೆ ನೀವು ಬಜ್ಜಿಯನ್ನು ಹಾಕ್ತಾ ಹೋಗಬೇಕು. ಸೊ ಬಾಣಲಿ ತುಂಬ ಬಜ್ಜಿ ಹಾಕ್ಕೊಳ್ಳಿ. ಸೊ ರೆಡಿ ಆಗುತ್ತೆ ಬಜ್ಜಿ. ಸ್ವಲ್ಪ ಟೈಮ್ ಕೊಡ್ಬೇಕು ನೀವು ತಿರುಗಿಸಿ. ಕೆಲವ್ರು ಏನು ಮಾಡ್ತಾರೆ, ಒಂದು ಸತಿ ಬೇಯಿಸ್ಕೊಂಡು ಪಕ್ಕಕ್ಕಿಟ್ಟು ಆಮೇಲೆ ಮತ್ತೆ ಇನ್ನೊಂದು ಬ್ಯಾಚಲ್ಲಿ ಹಾಕಿ ಮಾಡ್ತಾರೆ. ಹಾಕಬೇಕಾದ್ರೂ ಮಾಡ್ಬೋದು. ಇಲ್ಲ ಅಂತಂದರೆ ಸಣ್ಣ ಊರಿನಲ್ಲಿ ಮಾಡಿದ್ರೆ ಒಂದೇ ಒಂದೇ ಒಂದು ಬ್ಯಾಚ್ಗೆ ನಿಮಗೆ ಬೆಂದು ಹೋಗುತ್ತೆ. ಗೊತ್ತಾಗುತ್ತೆ ನಿಮಗೆ ಕಲರ್ ಬದಲಾವಣೆ ಆಗುತ್ತೆ. ಸ್ವಲ್ಪ ನಾವು ಅರಿಶಿನ ಮತ್ತು ಈ ಒಂದು ಹಸಿ ಖಾರ ಬಳಸೋದ್ರಿಂದ ಸ್ವಲ್ಪ ಹೊತ್ತು ಅದು ಕಲರ್ ಗೊತ್ತಾಗೋದಿಲ್ಲ. ಆದರೆ ನಿಮಗೆ ಬೆಂದಾಗ ಒಂದು ಗೋಲ್ಡನ್ ಕಲರ್ ಬರುತ್ತೆ ನೋಡಿ, ಅದೇ ನಿಮಗೆ ಸಹ ಗೊತ್ತಾಗೋದು ಆ ಬಜ್ಜಿ ಆಗಿದೆ ಅಂತ. ಬಾಳೆಕಾಯಿ ಬೇಯೋಕ್ಕೆ ತುಂಬ ಟೈಮ್ ತೊಗೊಳ್ಳೋದಿಲ್ಲ, ಹಾಗಾಗಿ ಬಾಳೆಕಾಯಿ ಬೆಂದೋಗುತ್ತೆ, ಕಡಲೆ ಹಿಟ್ಟು ಬೆಂದೋಗುತ್ತೆ. ಸೊ ಆ ಕಲರ್ ಚೇಂಜ್ ಆಗಿದ ತಕ್ಷಣ ಬಜ್ಜಿ ಆಗಿದೆ ಅಂತ ಅರ್ಥ. ಸುಲಭವಾಗಿ ಮಾಡಬಹುದು, ಹೊಸಬರು ಕಲಿಯೋರಿದ್ರೆ ಅವರು ಕೂಡ ಮಾಡಬಹುದು. ಇದರಲ್ಲಿ ಕೆಟ್ಟೋಗೋ ಅಂಥದ್ದು ಏನೂ ಇಲ್ಲ. ಯಾಕಂದರೆ ಒಂದೇ ಒಂದು ಏನಂದರೆ ನೀವು ಹಿಟ್ಟು ಕಲಸುವಾಗ ಮಾತ್ರ ದೋಸೆ ಹಿಟ್ಟಿನ ಹದಕ್ಕೆ ಕಲಿಸ್ಬೇಕು, ಅದಕ್ಕಿಂತ ತೆಳು ಮಾಡ್ಕೋಬೇಡಿ. ಆಗ ಬರೀ ನಿಮಗೆ ಏನು ತರಕಾರಿ ಅರ್ಧ ಹಾಕಿರ್ತೀರ ಅದೇ ಕಾಣ್ತಾ ಇರುತ್ತೆ ಹೊರತು ಹಿಟ್ಟು ಅದಕ್ಕೆ ಹೊಂದ್ಕೊಳ್ಳೋದಿಲ್ಲ. ಸೊ ಹಾಗಾಗಿ ದೋಸೆ ಹಿಟ್ಟಿನ ಹದಕ್ಕೆ ನೀವು ಕಲಿಸ್ಕೊಂಡು ಹಾಕಿದರೆ ಬಜ್ಜಿ ನೋಡಿ ಈ ರೀತಿ ಚೆನ್ನಾಗಿ ಆಗತ್ತೆ. ಸೊ ಆದ ನಂತರ ನಿಮಗೆ ಈ ಗೋಲ್ಡನ್ ಕಲರ್ ಏನು ಕಾಣಿಸುತ್ತೆ, ಇದು ಬಂದರೆ ರೆಡಿ ಆಯಿತು ಬಜ್ಜಿ. ಸೊ ಈ ರೀತಿ ಬ್ಯಾಚ್ಗಳಲ್ಲಿ ನೀವು ಎಷ್ಟು ಇಟ್ಕೊಂಡಿದ್ದೀರೋ ಅಷ್ಟನ್ನು ಮಾಡಿ ಬಿಸಿ ಬಿಸಿಯಾಗಿ ಸರ್ವ್ ಮಾಡೋದಕ್ಕೂ ರೆಡಿ ಮಾಡ್ಕೊಳ್ಳಿ. ಸೊ ರೆಡಿ ಆಯಿತು ಬಜ್ಜಿ, ಸೊಗಸಾದ ಬಾಳೆಕಾಯಿ ಬಜ್ಜಿ ರೆಡಿಯಾಗಿದೆ. ಇದನ್ನು ನಾವು ಇನ್ನು ತಿನ್ನೋದಷ್ಟೇ ಬಾಕಿ ಇರೋದು. ಅದಕ್ಕೇನು ಮಾಡೋಣ ಅಂತಂದರೆ, ನಾನು ಆವಾಗಲೇ ಹೇಳ್ದಾಗೆ ಸೊ ಹಾಗೆ ತಿನ್ನೋಕ್ಕೆ ಚೆನ್ನಾಗಿರುತ್ತೆ. ಬೇಕಾದರೆ ಇದಕ್ಕೆ ಸಾಸ್ ಹಾಕೋಬಹುದು ಜೊತೆಗೆ, ಇಲ್ಲ ಅಂದರೆ ಚಟ್ನಿಯನ್ನು, ಕಾಯಿ ಚಟ್ನಿಯನ್ನು ಮಾಡಿ ಅದಕ್ಕೆ ಜೊತೆಗೆ ತಿನ್ಬೋದು. ಏನೂ ಬೇಡವಾ, ಹಾಗೇನೆ ನಾನು ಹೇಳಿದ್ನಲ್ಲ, ಒಂದು ಮಗ್ಗಲ್ಲಿ ಕಾಫಿನೋ ಟೀನೋ ಇಟ್ಕೊಂಡು ಅದ್ರ ಜೊತೆಗೆ ಈ ಒಂದು ಬಜ್ಜಿಯನ್ನು ತಟ್ಟೆಯಲ್ಲಿ ಇಟ್ಕೊಂಡು ತಿಂತಾ ಇದ್ದರೆ ಬಹಳ ಬಹಳ ಚೆನ್ನಾಗಿರುತ್ತೆ, ರುಚಿಯಾಗಿರುತ್ತೆ. ಹಾಗೆ ಒಂಥರ ಪ್ಲೆಸೆಂಟ್ ಫೀಲಿಂಗ್ ಕೊಡುತ್ತೆ ಕಣ್ರಿ. ಸೊ ತಿಂದರೆ ದಪ್ಪ ಆಗ್ತೀವಾ ಅವೆಲ್ಲ ಯೋಚನೆ ಮಾಡ್ಕೊಂಡು ತಿಂದರೆ ಖಂಡಿತ ಇದು ರುಚಿ ಹೆಚ್ಚಲ್ಲ. ನಾನು ಅದಕ್ಕೆ ಹೇಳಿದ್ದು ಒನ್ಸ್ ಇನ್ ಎ ವೈಲ್, ಯಾವಾಗಲೂ ಒಂದು ಸತಿ ಪರವಾಗಿಲ್ಲ, ಜಮಾಯಿಸಿ ತಿನ್ನಿ, ತಿಂದು ಖುಷಿಯಾಗಿರಿ. ಸೊ ಆ ಖುಷಿ ನಿಮಗೆ ಮತ್ತಷ್ಟು ಉತ್ಸಾಹವನ್ನು ಕೊಡುತ್ತೆ ಕೆಲಸ ಮಾಡೋಕ್ಕೆ, ಇನ್ನೂ ಒಂದೆರಡು ಹೆಜ್ಜೆ ಜಾಸ್ತಿ ಹಾಕೋಕ್ಕೆ ನಿಮಗೆ ಖುಷಿ ಕೊಡುತ್ತೆ ಅಂತ ಹೇಳ್ತಾ, ನೀವು ಮಾಡಿಕೊಂಡು ತಿಂದಮೇಲೆ ನೀವು ಒಬ್ಬರೇ ಹಾಗೆ ಇದು ಮಾಡಬೇಡ್ರಿ, ಖಂಡಿತ ಶೇರ್ ಮಾಡಿ ನಿಮಗೆ ಗೊತ್ತಿರೋ ಜೊತೆ. ಹಾಗೆ ಮರೀದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್ಗೆ, ದೇವಿಸ್ ಕಿಚನ್ಗೆ. ಬನ್ನಿ ಕಿವಿ ಮಾತು ಕೇಳೋಣ. ಇವತ್ತಿನ ಕಿವಿ ಮಾತಿಗೆ ಸ್ವಾಗತ. ಇವತ್ತಿನ ಕಿವಿ ಮಾತು ಸ್ವಲ್ಪ ಮನುಷ್ಯನ ಸ್ವಭಾವಕ್ಕೆ ಸಂಬಂಧಪಟ್ಟದ್ದು. ಏನಂದರೆ, ಬಹಳಷ್ಟು ಜನ ಅಂದ್ಕೊಂಡಿರ್ತಾರೆ ನನಗೆಲ್ಲ ಗೊತ್ತು, ನಾನೇ ಎಲ್ಲ, ನನ್ನ ಮುಂದೆ ಯಾರೂ ಇಲ್ಲ ಅಂತ ಹೇಳ್ಕೊಂಡು ತಿರುಗ್ತಾರೆ. ಆಮೇಲೆ ನಾನು I can do anything with a confidence ಅಂತ ಹೇಳ್ತಾರೆ. ಸೊ ಕಾನ್ಫಿಡೆನ್ಸ್ ಅಂತ ನಾವು ತೋರಿಸ್ಕೊಳ್ಳೋದು ಜೋರಾಗಿ ಮಾತಾಡೋದ್ರಿಂದ ಬರೋದಿಲ್ಲ, ಕೆಲಸದಲ್ಲೂ ಇರಬೇಕು. ಆ ಕೆಲಸದಲ್ಲಿ ಇಲ್ಲದೆ ನಾವು ಹೇಳ್ಕೊತಾ ಹೋಗ್ತೀವಿ. ಬಹುಶಃ ಕೆಲವರಿಗೆ ಕೆಲಸ ಗೊತ್ತಿರುತ್ತೆ, ಅದು ಗೊತ್ತಿರೋದ್ರಿಂದ ಆ ಥರ ಮಾತಾಡ್ಬೋದು. ನಮಗೆ ಗೊತ್ತಿದ್ದರೂ ಕೂಡ ಕೆಲಸ ನಾವು ಹೊಸಬರು ಬಂದಾಗ ನಾವು ಅವ್ರಿಗೆ ಹೇಗೆ ಕಲಿಸ್ಬೇಕು ಅಂತ ನೋಡಬೇಕೇ ಹೊರತು ನನಗೆ ಗೊತ್ತು ನಿನಗೇನು ಗೊತ್ತಿಲ್ಲ ಅಂತ ಯಾರಿಗಾದರೂ ನೀವು ಹೀಯಾಳಿಸಿ ಮಾತಾಡಿದ್ರೆ ಅವರು ಕಲಿಯುವ ಉತ್ಸಾಹ ಹೋಗುತ್ತೆ. ಅಷ್ಟೇ ಅಲ್ಲ, ನಾವು ಅಂದ್ಕೊಳ್ಬಹುದು ಅವ್ರಿಗೆ ಬರಲ್ಲ ಅಂತ. ಇವತ್ತು ಅವರಿಗೆ ಇದು ಹೊಸ ವಿದ್ಯೆ, ನೀವು ಯಾವುದೇ ವಿದ್ಯೆ ಹೇಳ್ಕೊಟ್ರು ನಾಳೆ ದಿನ ಅದು ಖಂಡಿತ ಅದು ಹೊಸ ವಿದ್ಯೆ ಅಲ್ಲ, ಅವ್ರು ಅದರಲ್ಲಾಗಲೇ ಪಳಗಿರ್ತಾರೆ. ಸೊ ನಾವು ಪಳಗಿದ್ದು ಹಾಗೆ, ನಮಗೆ ಯಾರೋ ಹೇಳ್ಕೊಟ್ರು ಅದರಿಂದ ಪಳಗಿದ್ದೀವಿ. ಹಾಗಾಗಿ ನಾವು ಆ ಸಂಸ್ಕೃತಿಯನ್ನು ಮುಂದುವರಿಸ್ಬೇಕು, ಬೇರೆಯವ್ರಿಗೆ ಹೇಳ್ಕೊಡೋಣ, ಕಲ್ತ್ಕೊಳ್ಳಿ ಅಲ್ವಾ? ಅದು ಬಿಟ್ಟು ನಾನೇ ಎಲ್ಲ ಅಂತ ಯಾಕೆ ಅನ್ಕೋಬೇಕು ಅಲ್ವಾ? ಈ ಒಂದು ಅಹಂನ ಒಂಚೂರು ಕಡಿಮೆ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಕಿವಿ ಮಾತನ್ನು ಮುಗಿಸ್ತಾ ಇದ್ದೀನಿ. ಹಾಗೆ ಮರೀದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಚಾನಲ್ಗೆ ಅಂತ ಹೇಳ್ತಾ ಇದ್ದೀನಿ. ಯಾಕೆಂತಂದರೆ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಿಮಗೆ ಯಾವುದೇ ನಷ್ಟ ಇಲ್ಲ, ಇದಕ್ಕಾಗಿ ದುಡ್ಡು ಗಿಡ್ಡು ಏನೂ ಖರ್ಚಾಗೋದಿಲ್ಲ. ಆದರೆ ನಾವು ಹೊಸ ಅಡುಗೆ ಮಾಡಿದಾಗ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಹಾಗಾಗಿ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಕಮೆಂಟ್ ಮಾಡಿ ತಿಳಿಸಿ, ಇದು ನಮ್ಮ ಉತ್ಸಾಹವನ್ನು ಹೆಚ್ಚುತ್ತೆ ಅಂತ ಹೇಳ್ತಾ ಸೈನಿಂಗ್ ಆಫ್ ಶ್ರೀದೇವಿ. ಭೇಟಿಯಾಗೋಣ ಮತ್ತೆ.